ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಪರಿಶಿಷ್ಟ ಜಾತಿಯವರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರದಿಂದ ಸ್ಥಾಪನೆಯಾದ ನಿಗಮ. ರಾಜ್ಯದಲ್ಲಿರುವ ಲಕ್ಷಾಂತರ ಮಂದಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗಾಗಿ ಈ ನಿಗಮವನ್ನ ಸ್ಥಾಪನೆ ಮಾಡಲಾಗಿದೆ. ಹಲವು ಯೋಜನೆಗಳು ಈ ಅಭಿವೃದ್ಧಿ ನಿಗಮದ ಅಡಿ ಬರುತ್ತವೆ. ಈ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಪ್ರತಿ ವರ್ಷ ನೂರಾರು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡ್ತಿದೆ. ಆದ್ರೆ ಆ ಎಲ್ಲ ಯೋಜನೆಗಳು ಸಮರ್ಪಕವಾಗಿ ರಾಜ್ಯದ ಜನರಿಗೆ ತಲುಪುತ್ತೀವಿಯಾ ಅಂತ ನೋಡೋಣ. ಅಷ್ಟಕ್ಕೂ ನಾವು ಈ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಹಿಂದೆ ಬೀಳೋಕೆ ಕಾರಣವಾಗಿದ್ದು ನಮಗೆ ಬಂದ ಒಂದು ಸಣ್ಣ ಮಾಹಿತಿ. ಕವರ್ ಸ್ಟೋರಿ ತಂಡಕ್ಕೆ ಬಂದ ಮಾಹಿತಿ ಏನಂದ್ರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಂತೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲೂ ಅಕ್ರಮವಾಗಿ ಸಾಕಷ್ಟು ಬೇನಾಮಿ ಅಕೌಂಟ್ಗಳಿಗೆ ಹಣ ವರ್ಗಾವಣೆ ಆಗಿದೆ ಅನ್ನುವ ಮಾಹಿತಿ ಬಂದಿತು. ಆ ಮಾಹಿತಿ ಬೆನ್ನತ್ತಿ ಹೋದಾಗ ಹಲವು ಸ್ಫೋಟಕ ಮಾಹಿತಿಗಳು ಹೊರಬಂದಿವೆ. ನಿಗಮದ ಭ್ರಷ್ಟಾಚಾರದ ರಹಸ್ಯ ಬಯಲು ಮಾಡಲು ನಾವು ಹಲವಾರು ಜಿಲ್ಲೆಗಳಿಗೆ ಅಡ್ಡಾಡಿದ್ದೇವೆ, ದಾಖಲೆಗಳನ್ನ ಸಂಪಾದಿಸಿದ್ದೇವೆ, ಭ್ರಷ್ಟ ಅಧಿಕಾರಿಗಳ ಮುಖವಾಡವನ್ನ ನಿಮ್ಮ ಮುಂದೆ ಬಯಲು ಮಾಡ್ತಿದ್ದೇವೆ. ಇನ್ನೂರು ಕೋಟಿ ರೂಪಾಯಿ ವಂಚನೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅನ್ನುವ ಆರೋಪ ಕೇಳಿಬಂದಿದೆ. ನಮ್ಮ ತನಿಖೆಯ ಅಂಶಗಳನ್ನ ನಿಮ್ಮ ಗಮನಕ್ಕೆ ತರುವ ಮುನ್ನ ಸರ್ಕಾರದ ಸಚಿವಾಲಯದಲ್ಲಿ ಅಂಬೇಡ್ಕರ್ ನಿಗಮದ ವಿರುದ್ಧ ಇಂತಹದೊಂದು ಭ್ರಷ್ಟಾಚಾರದ ದೂರು ದಾಖಲಾಗಿದೆ. ನಿಗಮದ ಎಂಡಿ ಪ್ರವೀಣ್ ಪಿ ಬಾಗೇವಾಡಿ, ನಾಗೇಶ್ ಪೆಣ್ಣಯ್ಯ, ಅಕ್ಷತಾ ಅವರುಗಳ ವಿರುದ್ಧ ಸುಮಾರು ಇನ್ನೂರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಲಾಗಿದೆ ಅನ್ನುವ ಗಂಭೀರ ಆರೋಪ ಕೇಳಿ ಬಂದಿದೆ. ಇದು ಕೇವಲ ಆರೋಪವಾಗಿದ್ದು ತನಿಖೆ ಮಾಡಿದ್ರೆ ಸತ್ಯಾಸತ್ಯತೆ ಹೊರಬೀಳಲಿದೆ. ಮೈಕ್ರೋ ಕ್ರೆಡಿಟ್ ಯೋಜನೆಯಲ್ಲಿ ಭಾರಿ ಅಕ್ರಮ. ನಿಗಮದಲ್ಲಿ ಮೈಕ್ರೋ ಕ್ರೆಡಿಟ್ ಯೋಜನೆಯು ಅತ್ಯಂತ ಹೆಚ್ಚು ಅಭಿವೃದ್ಧಿಗೆ ಅವಕಾಶ ಕಲ್ಪಿಸುವ ಯೋಜನೆಯಾಗಿದೆ. ಪರಿಶಿಷ್ಟ ಜಾತಿಗಳ ಮಹಿಳಾ ಸಂಘಟನೆಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಕೊಡುವ ಯೋಜನೆಯಾಗಿದೆ. ಅದರಲ್ಲಿ ಒಂದು ಲಕ್ಷ ರೂಪಾಯಿ ಸಾಲ ಹಾಗೂ ಒಂದೂವರೆ ಲಕ್ಷ ರೂಪಾಯಿ ಸಹಾಯಧನ ನೀಡುವ ಯೋಜನೆಯಾಗಿದೆ. ಈ ಯೋಜನೆಯಲ್ಲಿ ಭಾರಿ ಪ್ರಮಾಣದ ಅಕ್ರಮ ನಡೆದಿದೆ ಅಂತ ನಮಗೆ ಮಾಹಿತಿ ಬಂದಿತ್ತು. ಆ ಮಾಹಿತಿ ಬೆನ್ನತ್ತಿದಾಗ ಒಂದಷ್ಟು ದಾಖಲೆಗಳು ಸಿಕ್ಕಿದ್ವು. ನಮಗೆ ಸಿಕ್ಕ ದಾಖಲೆಗಳು ಆರ್ ಟಿ ಐ ಕಾರ್ಯಕರ್ತರು ನ್ಯಾಯಾಲಯದ ಮೊರೆ ಹೋಗಿ ಸಂಪಾದನೆ ಮಾಡಿರುವಂತದ್ದು. ಯಾಕಂದ್ರೆ ಈ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಯಾರೇ ಮಾಹಿತಿ ಹಕ್ಕು ಅಧಿನಿಯಮದಡಿ ಅರ್ಜಿ ಹಾಕಿದ್ರು ಯಾವುದೇ ಕಾರಣಕ್ಕೂ ಸಣ್ಣದೊಂದು ದಾಖಲೆಯೂ ಕೊಡುವುದಿಲ್ಲ. ಅಷ್ಟರ ಮಟ್ಟಿಗೆ ಈ ನಿಗಮದಲ್ಲಿ ಗೌಪ್ಯತೆ ಕಾಪಾಡಿಕೊಳ್ಳಲಾಗ್ತಿದೆ. ಅದರ ಅನುಭವ ನಮಗೂ ಆಗಿದೆ. ಅದನ್ನ ಸಂಪೂರ್ಣವಾಗಿ ಹೇಳುವ ಮುನ್ನ ನಮಗೆ ಸಿಕ್ಕ ದಾಖಲೆಗಳಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಅದ್ಯಾವ ಮಟ್ಟಿಗೆ ಅಧಿಕಾರಿಗಳು ಸರ್ಕಾರದ ಹಣವನ್ನ ಲೂಟಿ ಹೊಡೆದಿದ್ದಾರೆ ಅನ್ನೋದನ್ನ ನಿಮಗೆ ಸಾಕ್ಷಿ ಸಮೇತ ತೋರಿಸ್ತೇವೆ.
ಅಸ್ತಿತ್ವವೇ ಇಲ್ಲದ ಸಂಘಟನೆಗಳಿಗೆ ಸಾಲ ಮಂಜೂರು. ಓಂ ಶಕ್ತಿ ಮಹಿಳಾ ಸ್ವಸಹಾಯ ಸಂಘ, ಇದು ಬೆಂಗಳೂರಿನ ಬೊಮ್ಮನಹಳ್ಳಿಯ ಎನ್ಜಿಆರ್ ಲೇಔಟ್ನಲ್ಲಿರುವ ಸಂಘ. ಈ ಸಂಘ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪ್ರೇರಣಾ ಯೋಜನೆ ಅಡಿ ಸಹಾಯ ಧನಕ್ಕಾಗಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಅರ್ಜಿ ಸಲ್ಲಿಸಿರುತ್ತೆ. ದಾಖಲೆಗಳನ್ನ ಪರಿಶೀಲಿಸಿದ ನಿಗಮದ ಅಧಿಕಾರಿಗಳು ಲಕ್ಷಾಂತರ ರೂಪಾಯಿ ಹಣ ರಿಲೀಸ್ ಮಾಡಿದ್ದಾರೆ. ಸಾಮಾನ್ಯವಾಗಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಹಣ ರಿಲೀಸ್ ಮಾಡಲು ಅವಕಾಶವಿದೆ. ಆದ್ರೆ ಈ ಸಂಘಕ್ಕೆ ರಿಲೀಸ್ ಆದದ್ದು ಬರೋಬ್ಬರಿ ಮೂರುವರೆ ಲಕ್ಷ ರೂಪಾಯಿ. ದುರಂತ ಅಂದ್ರೆ ಈ ಮಹಿಳಾ ಸಂಘ ಅಸ್ತಿತ್ವದಲ್ಲೇ ಇಲ್ಲ. ಯಾಕಂದ್ರೆ ಆ ಸಂಘವನ್ನ ಹುಡುಕಿಕೊಂಡು ನಾವು ಅವರು ಕೊಟ್ಟ ವಿಳಾಸಕ್ಕೆ ಹೋದ್ರೆ ಆ ಸಂಘ ಅನ್ನೋದು ಅಸ್ತಿತ್ವದಲ್ಲೇ ಇಲ್ಲ. ಮಹಿಳಾ ಸಂಘಟನೆಯ ಸದಸ್ಯರೇ ನಮಗೆ ಆ ಮಾಹಿತಿ ಕೊಟ್ರು.
ಓಂ ಶಕ್ತಿ ಮಹಿಳಾ ಸಹಾಯ ಸಂಘ ಎನ್ ಜಿ ಆರ್ ಲೇಔಟ್ ಇದೆ ಅಲ್ವಾ?
ಸಹಾಯ ಸಂಘ
ಇವಾಗ ಇದೆಯಾ ಇಲ್ವಾ ಮೇಡಮ್ ಅದು?
ಮಾಡ್ತಾ ಇಲ್ಲ, ನಾನೇ ಮಾಡ್ತಾ ಇದ್ದೀನಿ.
ಎಷ್ಟು ವರ್ಷ ಆಯ್ತು ಮೇಡಮ್ ನಿಲ್ಲಿಸ್ಬಿಟ್ಟು?
ಹತ್ತು ವರ್ಷ ಆಗ್ತದೆ. ನಮ್ಮ ಹಸ್ಬೆಂಡ್ ತೀರ್ಕೊಂಡ್ರು, ಆಮೇಲೆ ಎಲ್ಲೂ ಓಡಾಡ್ತಾ ಇಲ್ಲ.
ಹ್ಞೂ ಹಾಂ.
ಸ್ಟಾರ್ಟಿಂಗ್ ಏಳ್ನೂರು ಜನ ಇದ್ರು. ಆಮೇಲೆ ಆಮೇಲೆ ಗಳು ಕ್ಯಾನ್ಸಲ್ ಮಾಡಿಸಿ
ಅದ್ರ ಅಮೌಂಟ್ ರಿಲೀಸ್ ಆಗಿದೆ ನಿಮಗೆ?
ಯಾವ ಅಮೌಂಟು ಬಂದಿಲ್ಲ. ಬಿ ಬಿ ಎಂ ಪಿಯಿಂದ ಬರುತ್ತೆ, ಅಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಅಂತ ಹೇಳಿ
ಪಾಸ್ಬುಕ್ ಏನಾದ್ರು ಇದೆಯಾ? ಯಾವ ಬ್ಯಾಂಕ್ ನಿಮ್ಮದು?
ನಮ್ದು ಯೂನಿಯನ್ ಬ್ಯಾಂಕಲ್ಲಿ ಮಾಡಿ ಲೋನ್ ಕೊಡ್ತಾ ಇಲ್ಲ ಸ್ಟಾರ್ಟಿಂಗಲ್ಲಿ.
ಪಾಸ್ಬುಕ್ ಏನಾದ್ರು ಇದೆಯಾ ನಿಮ್ಮ ಸಂಘದ್ದು?
ನಮ್ಮ ಸಂಘದ ಪಾಸ್ಬುಕ್ಗಳು ಎಲ್ಲನೂ ಇಲ್ಲ ಸರ್. ಇವಾಗ ಎಲ್ಲ ಕಸದ ಗಾಡಿಗೆ ಒಂದು ಲೋಡ್ ಹಾಕಿ ಕಳಿಸಿದ್ವಿ.
ಕರ್ನಾಟಕ ಬ್ಯಾಂಕ್ ಏನಾದ್ರು ಇತ್ತಾ ನಿಮ್ಮದು?
ಇಲ್ಲ ಸರ್, ಕರ್ನಾಟಕ ಬ್ಯಾಂಕ್ ಇಲ್ಲ.
ಇರಲಿಲ್ಲ.